ಈ ಹಿಂದೆ ನನ್ನ ಮಗಳ ಮದುವೆ ಮುಂದಾರದಲ್ಲಿ ಬಂದಿದ್ದೆ. ಅದು ತುಂಬ ಚೆನ್ನಾಗಿ ರಾಯರು ನನಗೆ ಅದನ್ನು ಮದುವೆ ಮಾಡಿಸ್ಕೊಟ್ರು, ಮದುವೆ ನಡೆಸ್ಕೊಟ್ರು. ಜನ ಎಲ್ಲ ಮಾತಾಡ್ತಿದ್ರೆ ಅವ್ರ ಬಾಯಿಗೆ ಅವ್ರ ಕೆಪಾಲು ಕೊಡ್ದಂಗೆ ಮದುವೆ ಮಾಡಿಸ್ಕೊಟ್ರು ರಾಯರು. ಈಗ ಅವಳು ಪ್ರೆಗ್ನೆನ್ಸಿ ಇದ್ದಾಳೆ, ಅವಳಿಗೆ ಡೆಲಿವರಿ ಆಗಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ. ಇದರಿಂದ ರಾಯರು ನನಗೆ ಒಳ್ಳೇದು ಮಾಡ್ತಾರೆ, ನನ್ನ ಮಗಳಿಗೆ ಒಳ್ಳೇದು ಮಾಡ್ತಾರೆ, ನನ್ನ ಫ್ಯಾಮಿಲಿಗೆ ಒಳ್ಳೇದು ಮಾಡ್ತಾರೆ. ಆ ರಾಯರನ್ನ ನಂಬಿದವ್ರಿಗೆ ಯಾರಿಗೂ ಮೋಸ ಆಗಿಲ್ಲ. ಬಂದು ಮಾಡಿ ಒಂದೇ ವಾರ ಅಷ್ಟು ಬರೋಕ್ಕಾಗಿಲ್ಲ, ಒಂದೇ ಒಂದೇ ವಾರ ಬಂದಿರೋದು ನಾನು. ಒಂದು ವಾರ ಬಂದಿದ್ದೆ ಅಷ್ಟೇ. ಫುಲ್ ಚೆನ್ನಾಗಿ ಮದುವೆ ಆಯಿತು. ನಂಗೆ ಟೈಮ್ ಇಲ್ಲ, ಅಷ್ಟು ಟೈಮ್ ಇರಲಿಲ್ಲ. ಇಲ್ದ್ರೆ ಕಾಯಿ ಕಟ್ಟೋಕ್ಕೆ ಅಂತ ಬಂದಿದ್ದೆ. ಭಕ್ತಿ ಇಂಪಾರ್ಟೆಂಟು, ರಾಯರಿದ್ದಾರಿರೋದು ಅದು ಡಬಲ್ ಇಂಪಾರ್ಟೆಂಟ್. ರಾಯರಿದ್ದೇ ಇದ್ದಾರೆ, ರಾಯರಿದ್ದ ಪಕ್ಕ. ಅದಕ್ಕೆ ನನ್ನ ಮಗಳ ಮದುವೆನೇ ಸಾಕ್ಷಿ. ಮದುವೆ ಸಾಕ್ಷಿ. ಹಿಂದೆನೇ ಪ್ರೆಗ್ನೆನ್ಸಿ ಆಗಿದ್ದಾಳೆ, ಈಗ ಅವಳಿಗೆ ಡೆಲಿವರಿ ಆಗ್ಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ. ಇದು ಒಳ್ಳೇದಾಗಲಿ, ಆದ್ಮೇಲೆ ಮತ್ತೆ ಬರ್ತೀನಿ, ಬಾಣಂತನೆಲ್ಲ ಮುಗಿಸಿ ಬರ್ತೀನಿ ಮತ್ತೆ. ಏನು ಹೆಚ್ಚಿಗೆ ಕಾಯಿ ಕಟ್ಟಲಿಕ್ಕೆ ನನಗೆ ಮದುವೆ ಟೈಮ್ಲಿ ಬಂದಾಗ ಹೆಚ್ಚಿಗೆ ನನಗೆ ಬರೋಕ್ಕಾಗಲಿಲ್ಲ. ಮತ್ತೆ ಮತ್ತೆ ವಾರ ಬರೋಕ್ಕೆ ನಾನು ಏನೋ ಪರ್ಚೇಸ್ ಮಾಡಬೇಕಾಗಿತ್ತು. ಹಾಗಾಗಿ ಒಂದೇ ಅಣತೆ ಇಟ್ಬಿಟ್ಟು ಹೋದೆ, ನೆಕ್ಸ್ಟ್ ಬರೋಣ ಅಂತ. ಈಗನೂ ಅವಳು ಬಿಡಲಿ ಬರೋಕ್ಕಾಗಲ್ಲ, ಈಗ 8 ತಿಂಗಳೊಳಗೆ ಈಗ ಮತ್ತೆ ಬಂದಿದ್ದೀನಿ. ನೆಕ್ಸ್ಟ್ ಮುಗಿದ ಮೇಲೆ ನೋಡೋಣ, ಆಮೇಲೆ ಮತ್ತೆ ಬರ್ತೀನಿ, ನೋಡೋಣ ಅಲ್ಲ ಬರ್ತಾ ಇರ್ತೀನಿ. ಮಂತ್ರಾಲಯ ರಾಯರ ಭಕ್ತೆ ಕೂಡ ಗುರುವಾರ ಮಾಡ್ತಾಯಿದ್ದೆ, ಇದು ಮಾಡ್ತಾಯಿದ್ದೆ. ಇನ್ಸ್ಟಾಗ್ರಾಮ್ಲಿ ನೋಡಿ ಎಲ್ಲರೂ ಮಾಡ್ತಾರೆ, ನಾನು ಯಾಕೆ ಮಾಡಬಾರ್ದು, ತಡಿ ನನ್ನ ಮಗಳ ಮದುವೆ ಚೆನ್ನಾಗಾಗಬೇಕು, ಇದೇ ನನ್ನ ಆಶಯ ಇದ್ದಿದ್ದು. ಇರೋದೊಬ್ಬಳು ಮಗಳೇ, ಅವಳ ಮದುವೆ ಚೆನ್ನಾಗಾಗಬೇಕು ಅಂತ ಜನ ಸಾವಿರಾರು ಜನ ಮಾತಾಡ್ತಾಯಿದ್ರು, ಸಾವಿರಾರು ಥರವಾಗಿ. ಅದಕ್ಕೆಲ್ಲ ಉತ್ತರ ರಾಯರು ಕೊಟ್ಟಿದ್ದಾರೆ ಅವತ್ತಿಗೆ. ತುಂಬ ಚೆನ್ನಾಗಾಗಿದೆ ಈಗ, ತುಂಬ ಚೆನ್ನಾಗಾಗಿದೆ, ಅದರಲ್ಲಿ ಎರಡೊಂದು ಮಾತಿಲ್ಲ. ಅಷ್ಟು ಅದ್ಧೂರಿಯಾಗಿ ಆಯಿತು. ಕಲಿಯುಗದ ಕಾಮಧೇನು ರಾಘವೇಂದ್ರು ಇದ್ದೇ ಇದ್ದಾರೆ, ಅವರಿಂದ ಉಪಯೋಗ ಆಗೇ ಆಗುತ್ತೆ. ನಮಗೆ ನಂಬಬೇಕಷ್ಟೆ, ಹೌದಾ ಅಲ್ವಾ, ಈ ಥರ ಎರಡು ಮನ್ಸು ಇರಬಾರ್ದು. ನಿಜನಾ ಸುಳ್ಳ ಅದೆಲ್ಲಕ್ಕೆ ಇಲ್ಲ. ರಾಯರಿದ್ದರೆ ಮಾಡಬೇಕಷ್ಟೆ. ನನ್ನ ಹೆಸರು ರೂಪಾ ಅಂತ, ಮೈಸೂರಿಂದ ಬಂದಿದ್ದೀನಿ ನಾನು.
ಇದು wrightnews.